ಈ ವರ್ಷ
ಇದು ಯಾವ ಗಿಡ ರೀ?
ಹಲಸಿನ ಹಣ್ಣು ಅಂತಾರಿ.
ಹಲಸಿನ ಗಿಡ ರೀ.
ಹಲಸಿನ ಹಣ್ಣ ಎಪ್ಪತ್ತಾರು ಕಾಯಿ ಬಂದಿದ್ದು ಬಡ್ಡಿ ಹಿಡಿದು ಸೀಸನ್ ಮುಗ್ದೈತಿ.
ಹಾ ಹಾ ರೀ. ಹಾ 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 ರೀ.
ಎಡ್ಡೆ ಕಾಯಿ ಉಳ್ದಾವ್ರಿ.
ಹಾ ಹಾ ರೀ.
ಒಂದ್ ಸೀಸನ್ ಆಗೈತಿ. ಆದ್ರ ಬಹಳ ಚಲೋ ಕ್ವಾಲಿಟಿ ಕಾಯಿ ಬರ್ತಾವ್ರಿ.
ಹಾ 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 ರೀ.
ಒಂದ ಎಂಟು ವರ್ಷ ಐತ್ರಿ ಕಾಯಿ ಆಗ್ಲಿಕತ್ತ.
ಹಾ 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 ರೀ.
ಹದಿನೈದು ಹದಿನಾರು ವರ್ಷದ ಗಿಡ ಅದ್ರಿ. ಈ ಹಾನ್ ರೀ, ಎಂಟು ವರ್ಷಕ್ಕೆ ಆಗ್ಯದ್ರಿ.
ಹಾಕಿದ್ದು ಎಂಟು ವರ್ಷಿಗೆ ಆಗೈತೇನ್ರಿ ಇದು? ಹಾ ರೀ.
ಈಗ ಎಪ್ಪತ್ತೈದು ಎಪ್ಪತ್ತಾರು ಕಾಯಿ ಬರ್ತಾವ. ಮನಗಂಡ ಹದಿನಾಲ್ಕು ಹದಿನೈದು ಕೆಜಿ ದೊಡ್ಡ ಬರ್ತಾವ್ರಿ.
ಹಾ ಹಾ ರೀ.
ಅಂದ್ ಈಗೆಲ್ಲ ಇದು ಇದು ಮಾಡಾಕತ್ತೀವ್ರಿ. ಅಡಿಕಿ, ಕಾಫಿ, ಏಲಕ್ಕಿ ಹಿಂಗೆಲ್ಲ ಹೊಸದ್ ಮಾಡಾಕತ್ತೀನಿ.
ಹಾ ಹಾ ಹಾ. ಹಾ ಹಾ ರೀ. ಹಾ ಹಾ ರೀ.
ಏನಾತ ನೋಡ್ಬೇಕ್ರಿ ನಾ.
ಹಾ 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 ರೀ.
ಈಗ
ಇದು ಬೀಜದ ಗಿಡನ ಹಾಕಿರಿ ಹಲಸಿಂದು?
ಹಲಸಿಂದು ಬೀಜದ ಗಿಡನೇ.
ಹಾ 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 ರೀ.
ಈಗ ಅಲ್ಲೆಲ್ಲ ಸಿದ್ದು ಹಲಸ, ಗಮ್ಲೇಸ್ ಹಲಸ ಹಿಂಗೆಲ್ಲ ಬೇರೆ ಬೇರೆ ಮಾಡೀವ್ರಿ.
ಹಾ ಹಾ ರೀ. ಹಾ ಹಾ ರೀ.
ಈ ಸದ್ದ ಇಟ್ಟು ಇದು ಮಾಡೀವ್ರಿ.
ಈಗ ಇಲ್ಲೆಲ್ಲಾ ಸಸಿ ಹಚ್ಚಾಕೆ ತಯಾರು ಮಾಡ್ರಿ ಹೊಲ.
ಹಾನ್ರಿ, ಈಗೆಲ್ಲ ಬಾಳೆ ಗಿಡ ಹಚ್ಚಿವ್ರಿ.
ಹಾ ಹಾ ರೀ.
ಅಡಿಕೆ ಹಚ್ಚಿವ್, ಅಡಿಕೆ ಒಳಗೆ ಬಾಳೆ ಹಚ್ಚಿವ್, ಬಾಳೆ ಒಳಗೆ ಕಾಫಿ ಮಾಡೀವ್ರಿ. ಇದು
ಹಾ ಹಾ ರೀ.
ಈಗ ನೋಡ್ರಿ, ಇವೆಲ್ಲ ಕಾಫಿ ಗಿಡ ಅವ್ರಿ.
ಹಾ ಹಾ ರೀ.
ಸ್ವಲ್ಪ ಈ ವರ್ಷ ಬಿಸಿಲು ಬಹಳ, ನಾವು ಬಿಸಿಲಾಗಿ ತಂದೀವಿ.
ಅವು ಬಾಳ ಬಿಸಿಲ್ರಿ ಈ ವರ್ಷ.
ಸ್ವಲ್ಪ ನೆಳ್ಳಿಗಿದ್ದ ನೋಡ್ರಿ ಗಿಡ ಇಟ್ಟದ ಹೆಲ್ದಿ ಅದ ಸರ್.
ಹಾ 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 ರೀ.
ಹಿಂಗ್ ನೆಳ್ಳಿಗಿದ್ರ ಹಿಂಗವ್ರಿ. ಹೊಸು ಇದು ಇದ್ದಲ್ಲಿ ಹಂಗಾಗಿ ಹೋಗ್ಯಾವ.
ಹಾ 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 ರೀ. ಈಗ ಬಾಳಿ.
ಬಾಳಿ ಬಹಳ ಬಹಳ ನಮೂನಿ ಅದಾವ್ರಿ.
ಹಾ ಹಾ ರೀ.
ಇದೊಂದು ತಿತ್ತೀರಿ ತಿನ್ರಿ.
ಇದು ಸರ್ವ
ಇಲ್ರಿ, ಬೆಳ್ಳುಳ್ಳಿ ಐತಿ.
ಇದು ವಿಶೇಷವಾದ ಒಂದು ಬಳ್ಳಿ ಬಳ್ಳಿ ಐತಲ್ರಿ ಸರ್ ಇದು.
ಹಾ, ಇದು ನೋಡ್ರಿ, ಇದು ಇದಕ್ಕ ಬೆಳ್ಳುಳ್ಳಿ ಎತ್ತಾರಿ.
ಬೆಳ್ಳುಳ್ಳಿ ಟೇಸ್ಟ್ ಐತಿ ಇದ್ರಾಗ.
ಬೆಳ್ಳುಳ್ಳಿ ಟೇಸ್ಟ್ ಐತ್ರಿ. ತಿಂದ್ರ ಕಣ್ಣ ಕಣ್ಣ ನೀರದೆಲ್ಲ ಬರ್ತಾವ್ರಿ. ಈಗ
ಏನ್ ಜವಾರಿ ಬೆಳ್ಳುಳ್ಳಿಕಿಂತ ಬಾಳ.
ಜವಾರಿ ಬೆಳಗಿನ ಕಡಕ್ ಐತ್ರಿ ನೋಡ್ರಿ. ಇಂತ ಎಲಿಯವ ಬಾಳ ಅಂದ್ರ ಬಾಳ ಕಡಕ್ರಿ, ಅದೇನು ಹೇಳ್ಬಾರ್ದು, ಅಷ್ಟು ಕಡಕ್ ಐತಿ.
ಹಾ ಹಾ ರೀ.
ಇದು ಒಂದ ಎರಡ್ ಮೂರ್ ದಿನ ತಿಂದ್ರ ಕೆಮ್ಮ, ನಗಡಿ, ತಲಿ ಸುತ್ತ ಬರೋದು ಎಲ್ಲ ಹೋಗ್ತದ ನೋಡ್ರಿ.
ಹಾ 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 ರೀ.
ಬಾಳ ಖಾರ ಐತ್ರಿ. ಅದೇನು ಇದು ಐತಿ, ಜಂಡು ಬಾಂಬ್ ಐತ್ರಿ. ಇಲ್ಲಿ ಅದ ನೋಡ್ರಿ ಜಂಡು ಬಾಂಬ್.
ಹಾ ಹಾ ರೀ. ಇದು ಅಂಜೀರ್ ಗಿಡ ಏನ್ರಿ ಇದು?
ಇದು ಅಂಜೂರಿ ಗಿಡ ರೀ.
ಹಾ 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 ರೀ.
ಅಂಜೂರಿ ನಮ್ ದೇಶಿ ಜವಾರಿ ಅಂಜೂರಿ ಅದ್ರಿ.
ಇದು ಎಷ್ಟು ದಿನ ಆಯ್ತ್ರಿ ಹಾಕಿ?
ಏ ಬಾಳ ದಿನ ಐತ್ರಿ ಇದು. ಹಣ್ಣ ಬರ್ಲಾಗತ್ತ. ನಿಮ್ಗೆ ಇದೊಂದು ಕೊಡ್ತೀನಿ ನೋಡಾಕತ್ರಿ ಹೆಂಗೈತಿ.
ಇದು ಯಾವಾದ್ರಿ ಬಳ್ಳಿ?
ಇದು ಜಂಡು ಬಾಂಬ್ ಅತ್ತಾರ.
ಜಂಡು ಬಾಮ್ ರೀ.
ಹಾನ್ ರೀ,
ಹಾ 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 ರೀ.
ತಿಂದು ಬಿಡ್ಬೋದು.
ಇದು ಇದು ತಿನ್ನು ಜಂಡು ಬಾಂಬ್ ಏನ್ರಿ ಇದು?
ಖಾರ ಭಾಳ ಐತಿಲ್ರಿ. ಹಾನ್ ರೀ, ಎಲ್ಲಾ ಗಂಟ್ಲ ವಾಸ ಮಾಡುದ್ರಿ.
ಆಮೇಲೆ
ನೋಡ್ಬೋದು ರೈತ ಬಾಂಧವರು,
ಹಾ ನೋಡ್ರಿ
ಜಂಡು ಬಾಂಬ್ ಏನು ತೆರಿಗೆ ಹಚ್ಕೊಳ್ಳೋದಲ್ಲ, ಅದು ಯಾ ಸೇಮ್ ವಾಸನೆ.
ಹಂಗ ವಾಸ್
ಬಹಳ ಔಷಧಿ ಬಹಳ ಔಷಧಿಯ ಗುಣವನ್ನು ಹೊಂದಿರುವಂತ ಒಂದು ಬಳ್ಳಿ ಇದು. ಹೆಸರೇ ಹೆಸರೇ ಜಂಡು ಬಾಂಬ್. ಈಗ ನಾ ತಿಂತಾ ಇದ್ದೀನಿ,
ಗಂಟ್ಲ ಅಂದ್ರೆ ವಾಷಿಂಗ್ ಮಾಡ್ದಂಗ ಆತ ವಾಷಿಂಗ್.
ಗಂಟ್ಲು ಪೂರಾ ಸರ್ವಿಸಿಂಗ್ ಮಾಡ್ದಂಗೆ ಆಗ್ಬಿಡ್ತೈತಿ ಗಂಟ್ಲ. ಹ್ಮ್ ಹ್ಮ್ ಬಹಳ ಅದ್ಭುತ.
ಅಂದ ಇದು ಅಜ್ವೇನ್ ರೀ.
ಈಗ ಅಜ್ವಾಯಿನು ನೋಡ್ಬೋದು ಇಲ್ಲಿ.
ಇಂಥ ತಪ್ಲ ಐತಿ, ಕಾಳ ಇದು ಬರೀ ತಪ್ಲನೆ ಹಾಕಿದ್ರೆ ಅಜ್ವೇನ್ ಏನ್ ಬೇಕಾದಕ್ಕೆ ಹಾಕ್ಬೋದು. ತಿಂದು ನೋಡ್ರಿ ಅಜ್ವೇನ್ ಐತಿ.
ಈಗ ಮಸಾಲೆಗೆ ಆ, ನಮ್ಮ ಅಡಿಗೆ ಮನೆಗೆ ಬೇಕಾಗಿರುವಂತ ಎಲ್ಲ ಮಸಾಲೆ ಏನ ಕ- ಕಾಳುಗಳು ಇರ್ತಾವಲ್ಲ, ಅದರ ಒಂದು ಪರ್ಯಾಯವಾಗಿ ಇಲ್ಲಿ ನಾವು ಎಲೆಗಳನ್ನ ನೋಡ್ಬೋದು ಇಲ್ಲಿ ಆ ವಗ್ಗಿಯವರ ತೋಟದಲ್ಲಿ.
ಹಾ ಇದು ಕೆಂಪಂದು ತುಳಸಿ.
ಕೆಂಪು ತುಳಸಿ ಇಲ್ಲಿ.
ಹಾ ಇದು ಕರಿ ಗುಲ್ಗಂಜಿ, ಪ್ಯೂರ್ ಕರಿ ಗುಲ್ಗಂಜಿ.
ಹ್ಮ್ ಹ್ಮ್ ಇದು ಇದು ನಮಗೆ ಸುಬ
ಬಹಳ ವಿಶೇಷ ತಪ್ಪಲು ತಿನ್ನಾಕ
ನೋಡ್ಬೋದು ರೈತ ರೈತ ಬಾಂಧವರು, ಇದನ್ನ ನಾವು ಸುಬಾಬುಲ್ ತರ ಕಾಣ್ತದೆ ಇದು.
ಕರಿ ಗುಲ್ಗಂಜಿ.
ಇದು ಕರಿ ಗುಲ್ಗಂಜಿ ಅಂತ ಹೇಳ್ತಾರೆ ಇದು. ಇದ್ರದ್ದೇನ್ ಔಷಧಿ ಗುಣ ಐತ್ರಿ ಇದ್ರದ್ದು?
ಇದು ಈ ಗಂಟ್ಲ ದನಿಯದು ಹೋಗಿರ್ತಲ್ರಿ, ಇದು ತಿಂದ್ರೆ ಆಗಿಂದಾಗ ದನಿ ಬರ್ತೈತಿ.
ಹಾ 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 ರೀ. ಹಾ ಹಾ
ಹಾಡ್ಕಿಯವರು, ಭಜನಾದವರು, ಡೊಳ್ಳಾಣ್ಣವರು, ಇಂಥ ಹಾಡ್ಕಿಯವರೆಲ್ಲ ಉಪಯೋಗ ಮಾಡ್ತಾರೆ ಅದನ್ನ.
ಹಾ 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 ರೀ. ಬರೋಬರಿ ಬರೋಬರಿ.
ಅಂದ ಅಲ್ಲಿ ಬಿಳಿದೈತ್ರಿ, ಇದು ಕೆಂಪು ಅಂದೈತಿ, ಕೆಂಪು ಗುಲ್ಗಂಜಿ.
ಇದು ಇದು ಕೆಂಪು ಗುಲ್ಗಂಜಿ ರೀ.
ಹಾನ್ ಅಂದ ಅಲ್ಲಿ ಐತಿ ಅದು ಖಜೂರು ಗಿಡ ತುಂಬಾ ಹೆಬ್ಬದ, ಅದು ನೋಡ್ರಿ ಮ್ಯಾಲ ಕಾಣ್ತಲ್ಲ ಅದೆಲ್ಲ, ಅದು ಬಿಳಿ ಗುಲ್ಗಂಜಿ.
ಹಾ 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 ರೀ. ಹಾ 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 ರೀ. ಎಷ್ಟ್ ತರ ಇರ್ತದ್ರಿ ಇದ್ರಾಗ?
ಇದ್ರಾಗ ಏಳು ತಗ ಇರ್ತಾವ್ರಿ, ನಮ್ಮಲ್ಲಿ ಐದ್ ತಗ ಅದಾವ.
ಹಾ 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 ಹಾ
ಇನ್ನ ಎರಡು ಸಿಗುವಲ್ರಿ ನಮಗ್.
ಹಾ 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 ರೀ.
ಈಗ ಮತ್ತ ಹೊಸ ತಂದು ಹಾಕಿ ನೋಡ್ರಿ ಅಲ್ಲಿ ನಾಟ್ಯಾವೆಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನ ಮತ್ ಮೊನ್ನೆ ತಂದಿನ ಅಲ್ಲಿ ಹಾಕಿನಿ, ಬೇರೆ ಬೇರೆ ತಂದು ಹಾಕಿವ್ರಿ.
ಮತ್ತು ಬೇರೆ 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 ಔಷಧಿಯ ಇಲ್ಲಿ ಸಸ್ಯಗಳನ್ನ ನಾವು ನೋಡ್ಬೋದು.
ಹಾ ಆಮೇಲೆ ಇದ್ರ ಉತ್ತರಾಣಿ ಅಂತಾರೆ ಅದಕ್ಕೆ, ಇದ್ರ ಉತ್ತರಾಣಿ,
ಯಾವ ಉತ್ತರಾಣಿ ರೀ?
ಇದ್ರ ಉತ್ತರಾಣಿ.
ಇದ್ರ ಉತ್ತರಾಣಿ ರೀ.
ಹಾ ರೀ, ಇದ್ರ ಉತ್ತರಾಣಿ ಅಂತೇಳಿ
ಹಾ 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 ಸಾವಕಾಶ ರೀ. ಈಗ ಸಾಮಾನ್ಯವಾಗಿ ನಾವು ನೋಡ್ಬೋದು, ಆ ವಡ್ಡೆ ಈ ಬದಿನ್ಯಾಗ ಅದು ಉತ್ತರಾಣಿ ಅದು ಬೆಳೆದಿರ್ತೈತಿ.
ನೋಡ್ರಿ. ಹಾ ಇದ್ದುದು ಉತ್ತರಾಣಿಗೆ ಅದು ಇದು ಹತ್ತದ್ರಿ ನಿಮ್ಗ ಕೈಗೆ ಹತ್ತ,
ಅದು ನಮ್ಮ ಅರ್ಬಿಗೆ ಅರ್ಬಿಗೆ ಪ್ಯಾಂಟಿಗೆ ಅದು ಹತ್ತೈತಿ. ಇದು ಆ ತರ ಇಲ್ಲಿ ಇದು.
ಇದು ಏನು ಹತ್ತಲ್ಲ. ಇದು ನೋಡ್ರಿ ಈಗ ಕಾಂಜಿನಂಗ ಇರ್ತೈತಿ, ಕಾಂಜಿನಾಗ ಇರ್ತೈತಿ.
ಹಾ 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 ರೀ.
ಇದ್ರ ವಿಶೇಷ ಗುಣ ಏನಪ್ಪಾ ಅಂದ್ರ,
ಹಾ ರೀ.
ಮನ್ಯಾಗ ಈ ಮೂಢ ನಂಬಿಕೆ ಒಳಗ ದೆವ್ವ ಭೂತ ಗಾಳಿ ಪಿಶಾಚಿ ನಮ್ಮ ಮನೆಗೆ ಬಹಳ ಕಾಡ್ತದ ಹಿಂಗ ತಿರ್ತಾರಲ್ಲ, ಅಂತವ್ರು ಒಯ್ದು ಇದು ಒಂದು ಬಾಗಿಲು ಸುರ್ಕಿಯಾಗಿ ಹಿಂಗ ಇದು ಒಯ್ದು ನೀವು ಕಟ್ಟಿದ್ರಿ ಅಂದ್ರೆ ದೆವ್ವ ಭೂತ ಅನ್ನೋದೇ ಆ ಮನೆಗೆ ಸುಳಿದಾಡಂಗಿಲ್ಲ ಅಂತ ಹೇಳ್ತಾರೆ.
ಹಾ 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 ಹ್ಮ್ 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 ಹಾ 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 ನೋಡ್ರಿ ನೋಡ್ರಿ ರೈತ ಬಾಂಧವ್ರಿ.
ಅದರಿಂದ ನಾವು ಇದೊಂದು ಗಿಡ ಇಟ್ಟಿವು, ಎಷ್ಟೋ ಮಂದಿ ಬಂದು ಒಯ್ತಾರ. ಫ್ರೀ ಸರ್ವಿಸ್, ಯಾರಿಗೆ ಒಂದ್ ರೂಪಾಯಿ ತೋಳಾರ ಕೊಡ್ತೀವಿ.
ಹಾ ಹಾ ಇದು ಉಚಿತವಾಗಿ ನಮ್ಮ ವ- ವಗ್ಗಿ ಅನ್ನಾರು ತೋಟಕ್ಕೆ ಬಂದ್ರೆ ಉಚಿತವಾಗಿ ಕೊಡ್ತಾರ. ಇದು ಮತ್ತೆ ಆಧ್ಯಾತ್ಮಿಕ ಸಂಬಂಧಪಟ್ಟದಂತ ಒಂದು ಇದರ ಉತ್ತರಾಣಿ ಗಿಡ ಇದು. ಹ್ಮ್ ಹ್ಮ್ ಹ್ಮ್
ಹಿಂಗತ್ತಾರಿ ಅಲ್ಲಿಂದ ಸರ್ವ.
ಬರೋಬರಿ. ಹಾ, ಇದು ಯಾವಾದ್ರಿ ವಿಶೇಷವಾಗಿ ಕಾಣಕತ್ತೈತ್ರಿ ಗಿಡ?
ಇದು ಗಿಡದ ಗೆಣಸು ರೀ, ಮರ ಗೆಣಸ ಅಂತಾರ ಇದಕ್ಕ.
ಗಿಡದ ಗೆಣಸ್ರಿ. ಹಾ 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 ರೀ.
ಒಂದೊಂದ್ ಐದೈದು ಆರಾರು ಕಿಲೋ ಗೆಣಸ ಆತಾವ್ರಿ.
ಹಾ ಹಾ ರೀ.
ಬಡ್ಡ್ಯಾಗ ಆತಾವ. ಈಗ ಇನ್ನ ನಾವ್ ಈಗ ಹಚ್ಚಿವು ನೆಲ ಹಿಂಗ್ ಸೀಳಾಕತ್ತದ.
ಹಾ ಹಾ ರೀ.
ಅನಗಾಡ ದೊಡ್ಡ ದೊಡ್ಡ ಗೆಣಸ ಆತಾವ್ರಿ. ನೆಲ ಚಲೋ ಇದ್ದಿದ್ರಿಂದ ಪಳ್ಳ ಇದ್ದಿದ್ರ ಹಿಂಗ್ ಗಿಡ ಬಂದಾವ್ರಿ. ಇವು ಒಂದ್ ಹತ್ತು ಹನ್ನೆರಡು ಫೂಟ್ ಆಗಂಗ್ ಕಾಣ್ತಾವ್ರಿ ಗಿಡ.
ಹಾ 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 ರೀ. ಹಾ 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 ರೀ.
ಹಿಂಗ್ ಮಾಡಿ
ಇದನ್ನ ಯಾವಾಗ ನಾವು ತಕ್ಕೋಬಹುದ್ರಿ ಗೆಣಸ?
ಇದು ನಾಳೆ ನಾವು ಶಿವರಾತ್ರಿ ತೆಗಿತೀವ್ರಿ.
ಶಿವರಾತ್ರಿಗೆ ರೀ.
ಒಂದ್ ವರ್ಷಕ್ಕೆ ತೆಗಿಬೇಕ್ರಿ.
ಒಂದ್ ಹಚ್ಚಿದ ಒಂದ್ ವರ್ಷಿಗ್ರಿ.
ಒಂದ್ ವರ್ಷಕ್ಕೆ ತೆಗೆದ್ರ ಒಂದೊಂದ್ ಐದೈದು ಕಿಲೋದು ಒಂದ್ ಹತ್ತತ್ತು ಗೆಣಸು ಬರ್ತಾವ ಒಂದ್ ಗಿಡಕ್ಕೆ.
ಹಾ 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 ರೀ.
ಒಂದ್ ಐವತ್ತರಿಂದ ಅರವತ್ತು ಕಿಲೋ ಬರ್ತಾವ.
ಇದು ಹಚ್ಚುದ ಹೆಂಗ್ರಿ ಇದನ್ನ?
ಇದಕ್ಕೆ ಇದೇ ಕಟ್ಗಿನ ತೊಂದ್ ಹಚ್ಚುದ್ರಿ. ಕಟ್ಗಿ ಕಟ್ ಮಾಡುದ್ರಿ, ಗೆಣ್ ಗೆಣ್ ತುಗಡಿ ಮಾಡೋಣ, ನೆಲ ಚುಚ್ಕೋದ ಕಟ್ಗಿನ ಸಿಗ್ತು ಬಿಡ್ತಾವ.
ಹಾ ಹಾ ರೀ. ಹೌದ್ರಿ.
ಹಾ ಬಾ.
ಹಾ ಹಾ ಹಾ. ಇಲ್ಲೇನು ಬಾಳ ವಿಶೇಷ ಒಂದ್ ಗಿಡ ಕಾಣಕತ್ತೈತ್ರಿ.
ಇದು ಇದು ಏನೋ ಇತ್ತಾತ್ ಬರ್ಬೇಕಾಗ್ತದ್ರಿ.
ಹಾ ಹಾ ರೀ.
ನೋಡ್ರಿ, ಇದು ಸರ್ವ ಸಾಂಬಾರ ಮಸಾಲ ಅಂತಾರ ಇದಕ್ಕೆ.
ಸರ್ವ ಸಾಂಬಾರಿ
ಸರ್ವ ಸಾಂಬಾರ್ ಮಸಾಲ.
ಆಲ್ ಸ್ಪೈಸಿ ಸತ್ತಾರಲ್ರಿ.
ಹಾ, ಇದ್ರಾಗ ಏನು ಇವೆಲ್ಲಿ ತಿನ್ರಿ ನೀವು, ಏನ್ ಮಸಾಲೆ ಎತ್ತೀರ ಅದೆಲ್ಲ ಇದ್ರಾಗೆ ಐತಿ.
ಹಾ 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 ರೀ. ಹಾ ಹಾ ರೀ. ಹಾ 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 ಹಾ.
ಏಲಕ್ಕಿ ಅಂದ್ರೆ ಇದ್ರಾಗೆ ಅದ, ಲವಂಗ ಅಂದ್ರೆ ಇದ್ರಾಗೆ ಅದ, ದಾಲ್ಚಿನ್ನಿ ಅಂದ್ರೆ ಇದ್ರಾಗೆ ಅದ.
ಹೌದ್ ಹೌದ್. ಹಾ ರೀ.
ಏನ್ ಅನ್ಕೋತೀರ ಅದು ಹತ್ತದ.
ಹಾ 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 ರೀ.
ಇದು ಸರ್ವ ಸಾಂಬಾರ್ ಮಸಾಲೆ ಗಿಡ, ಅటు ದೊಡ್ಡ ಗಿಡ ಆಗೈತಿ.
ಒಟ್ ನಾವ್ ಮನಸ್ನ್ಯಾಗ ಯಾವ ಮಸಾಲೆ ಅನ್ಕೋತೇವೆ ಅದು ನಮ್ಮ ಬಾ ನಾಲಿಗೆ ನಾಲಿಗೆ ಆ ಟೇಸ್ಟ್ ಬರ್ತೈತ್ರಿ.
ಅದು ಅದು ಹತ್ತದ ಬಾಯಾಗ. ಹಾ ಹಾ ಅದೇ ಇದ್ರ ಹೆಸರು ಸರ್ವ ಸಾಂಬಾರ್ ಮಸಾಲ ಅಂತಾರೆ.
ಬರೋಬರ್ ಬರೋಬರ್. ಹಾ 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 ಸರಿ. ನೋಡ್ಬೋದು ರೈತ ಬಾಂಧವ್ರಿ, ಆ ಅಡಿಕೆ ಮಲೆನಾಡದಾಗ ಬರ್ತದ ಅಂತ ಹೇಳ್ತಾರ.
ಇದು ಎಲ್ಲ ಕಾಫಿ ರೀ.
ಕಾಫಿ ಅಡಿಕೆ ಎಲ್ಲ ನಮ್ಮ ಒಗ್ಗಿ ಅಣ್ಣಾರ ತೋಟದೊಳಗ ಅಡಿಕೆ ಮಾಡ್ಯಾರ, ಕಾಫಿ ಮಾಡ್ಯಾರ.
ಈಗ ಅದು ಅದು ದೊಡ್ಡ ಗಿಡ ಅಡಿಕೆನೇ ರೀ. ಈಗ ಹೊಸ ಕಾಯಿ ಬರ್ಲಾಕತ್ತಾವ್ರಿ ಈಗ.
ಆ, ಇಲ್ಲಿ ನೋಡ್ಬೋದು ಎರಡು ಗಿಡ ಅದಾವ ಅಡಿಕೆವು. ಆಲ್ರೆಡಿ ಕಾಯಿ ಸದ್ದ ಸ್ಟಾರ್ಟ್ ಆಗ್ಯಾವು. ಆ, ಅದು ಬಂದಾವತ್ ಹೇಳಿ ಮತ್ತೇನೈತಿ ಈಗ ಹೊಸ ಅಡಿಕೆ ಹೊಳ್ಳಿ ಅಡಿಕೆ ನೂರ್ ಗಿಡ ಹಚ್ಚಿದ್ದಾರೆ ಅವರು.
ಈಗ ನೂರ್ ಗಿಡ ಹಚ್ಚೀವ್ರಿ. ನೂರ್ ಗಿಡ ಅಡಿಕೆ ಒಳಗೆ ಇದು ಬಾಳಿ ಮಾಡೀವ್ರಿ. ಏಲಕ್ಕಿ ಬಾಳಿ, ಜವಾರಿ ಬಾಳಿ.
ಹಾ ಹಾ ರೀ.
ಅದು ಏಲಕ್ಕಿ ಬಾಳಿ, ಇದು ಜವಾರಿ ಬಾಳಿ.
ಹಾ ಹಾ ರೀ.
ಅಂದ ಹನುಮ ಇದು ಕಮಲಾಪುರ ಬಾಳೆ ಹತ್ತದ, ಕೆಂಪು ಬಾಳೆ ಅದ, ತೋರಿಸ್ತೀನಿ ಕಾಯಿ ಆಗುತ್ತು ಅದೆಲ್ಲ.
ಕಮಲಾಪುರ ಕಮಲಾಪುರದ ಕೆಂಪು ಬಾಳ್ರಿ.
ಹಾನ್ ರೀ.
ಹಾ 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 ರೀ.
ಆಮೇಲೆ ಇದು ನೋಡ್ರಿ, ಇದು ಏಲಕ್ಕಿ ಐತಿ.
ಹಾ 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 ರೀ.
ಇವೆಲ್ಲ ಏಲಕ್ಕಿ ಗಿಡ ರೀ. ಈ ಸಾರಿ ಕಾಯಿ ಬರ್ತಾವ ಇವು. ಇಲ್ಲೇ ಏಲಕ್ಕಿ ಇದು ಆತಾವ್ರಿ.
ನೋಡ್ಬೋದು ಇಲ್ಲಿ ರೈತ ಬಾಂಧವರು ಆ ಯಾಲಕ್ಕಿ ನೆರಳಾಗ ಬೆಳೀತದ ಅಂತ ಹೇಳ್ತಾರ.
ಈಗ ನೋಡ್ರಿ ನಮ್ಮಲ್ಲಿ
ಆ, ಇಲ್ಲಿ ಅಂತರೂ ನಮ್ದು ಬಿಜಾಪುರದಂತರೂ ಗೊತ್ತೈತಿ, ನಾ ಈ ಸಲ ನಲ್ವತ್ ನಲ್ವತ್ತೈದು ಡಿಗ್ರಿ ಹೋಗಿತಿ ವರ್ಷ ಬಿಸಿಲ.
ಕಾಫಿನೂ ಇಟ್ಟು ಹೆಲ್ದಿ ಆಗ್ಯದ.
ಆದ್ರೂ ಯಾಲಕ್ಕಿ ಏನು ಜಪ್ಪಲ್ಲಾರಿ, ಯಾಲಕ್ಕಿ ಗಿಡ ಜಪ್ಪಲ್ಲಾರಿ ನಿಂತೈತಿ.
ನಾನು ನೋಡ್ರಿ, ಇದು ಏಲಕ್ಕಿ ಅದ, ಇದು ಕಾಫಿ ಅದ, ಇದು ಅಡಿಕೆ ಅವ, ಎಲ್ಲಾನೇ ಅವ ಇಲ್ಲಿ.
ಮತ್ ಇಲ್ಲಿ ಕಾಫಿ ನೋಡ್ರಿ, ಇಂತ ಓಪನ್ ಏರಿಯಾದಾಗೂ ಈ ತರ ಹೆಲ್ದಿ ಆಗಿ ಬಿಸಿಲಿಗೆ ಈ ತರ ಹೆಲ್ದಿ ಆಗಿ ನಿಂದಿರ್ಬೇಕಂದ್ರ ಆಕ್ಚುಲಿ ಒಣಗಿ ಹೋಗ್ಬೇಕು ನಮ್ಮ ಏರಿಯಾದಾಗ ಇದು.
ಹಾ ನೋಡ್ರಿ, ನಾಳಿದ್ದಲ್ಲಿ ಎಷ್ಟು ಭಾರಿ ಅವ ಗಿಡಗಳಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಮಾ ಆಗ್ಲಾರ್ದ ಮಾಡ್ಬೇಕಂತ ವಿಚಾರದಿಂದ ಮಾಡ್ಲಾಕತ್ತೀನಿ.
ಗೋಲ್ಡನ್ ಪಪ್ಪಿಕಾಯಿ, ಪೂರಾ ಕೆಂಪು ಪಪ್ಪಿಕಾಯಿ ಆತು, ಬಂಗಾರದ ಕಲಾಗ.
ಇಲ್ಲೊಂದ್ ಎರಡು ಪಪ್ಪಕಾಯಿ ಬಾಳ ಬಾಳ ವಿಶೇಷ ಕಾಣಕತ್ತಾವಲ್ರಿ, ಯಾವ್ಯಾವ್ರಿ?
ಇವು ಗೋಲ್ಡನ್ ಪಪ್ಪಿಕಾಯಿ ಅಂತ ಹೇಳ್ರಿ.
ಹಾ ರೀ.
ಸೇಮ್ ಈ ಬಂಗಾರ ಹೆಂಗಿರ್ತದ ಹಂಗ ಬಂಗಾರ ಕಲಾಗ ಆತವ. ಬತ್ ಬರಾನ ಹೋಳಿದ್ರೊಳಗೆ ಪೂರಾ ರಕ್ತ ತುಂಬದಾಗ ಕೆಂಪು ಇರ್ತದ.
ಹಾ ಹಾ ರೀ.
ಇದು ಗೋಲ್ಡನ್ ಪಪ್ಪಿಕಾಯಿ ಅಂತಾರೆ.
ಹಾ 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 ರೀ.
ಇದು ಜಪಾನ್ನಿಂದ ತರ್ಸಿವ್ರಿ ಇವು.
ಜಪಾನ್ದಿಂದ ತರ್ಸಿರಿ ಇವು?
ಹಾನ್ ರೀ, ಏಜೆಂಟ್ರದಾಗ ಅವ್ರು ತರಿಸ್ಕೊಟ್ಟಾರಿ.
ಹಾ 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 ರೀ. ಹಾ ಹಾ ರೀ.
ಈ ಗೋಲ್ಡನ್ ಅವ ಅಂದ ಅಲ್ಲಿ ಮ್ಯಾಲ ಹೋಗೋಣ ವಿದೇಶದ್ದು ಎಲ್ಲ ಬೇರೆ ಬೇರೆ ಹಣ್ಣಿನ ಗಿಡ ಅವ.
ಹಾ ರೀ. ಹಾ ಹಾ ರೀ.
ಅಂದ ಬಿಳಿ ನೀಲ್ಕಾಯಿ ಅವ, ಕೆಂಪು ನೆಲ್ಲಿಕಾಯಿ ಅದಾವ, ಅಂದ ಶೇಬು ಐತಿ, ಅಂದ ಕಲ್ಕತ್ತಾ ಎಲಿ ಅದ, ನಮ್ಮ ಅಂಬಾಡಿ ಎಲಿ ಅವ.
ಹಾ ಹಾ ರೀ. ಹಾ ಹಾ ರೀ. ಹಾ ಹಾ ರೀ. ಹಾ ಹಾ ರೀ. ಹ್ಮ್ ಹ್ಮ್ ಹ್ಮ್.
ನೀವು ತೋರಿಸ್ತೀನಿ ಎಲ್ಲ, ನೀವು ನೋಡ್ಬೇಕು.
ಹಾ ಹಾ. ನೋಡ್ಬೋದು ರೈತ ಬಾಂಧವರು, ಆ ಬೀರಪ್ಪಣ್ಣ ವಗ್ಗಿಯವರ ತೋಟದಲ್ಲಿ ದೇಶ ಮತ್ತು ವಿದೇಶ ವಿದೇಶಿ ಹಣ್ಣು ಹಣ್ಣಿನ ಗಿಡಗಳನ್ನು ನಾವು ನೋಡ್ಬೋದು. ಆಲ್ರೆಡಿ ತೆಂಗು ಸಹ ಅದು ಕೈ ಕೂತ್ರು ಕಾಯಿ ನಿಲ್ಕಂಗ ಅಷ್ಟ ಕುಬ್ಜವಾಗಿರುವಂತ ತೆಂಗಿಗೂ ಸಹ ಈ ವರ್ಷ ಎಳ್ನೀರ್ ಕಾಯಿ ಬಂದಾವು.
ಕಾಯಿ ಬಂದಾವ ಮೂರನೇ ವರ್ಷ.
ಹಚ್ಚಿ ಕೇವಲ ಮೂರೇ ವರ್ಷ ಆಯ್ತಾವ್. ನಾವು ಕಾಗಜಿ ಬಾಲಾಜಿ ಎಲ್ಲ ಆ ತರದ ನಿಂಬೆ ನೋಡಿರ್ಬಹುದು. ಇಲ್ಲೊಂದು ವಿಶೇಷವಾದ ನಿಂಬೆ ಐತಿ ಆ ಬೀರಪ್ಪಣ್ಣ ವಗ್ಗಿಯವರ ತೋಟದಲ್ಲಿ.
ಹಾ, ಇದು ರಕ್ತ ನಿಂಬೆ ಅಂತ ಹೇಳ್ರಿ. ಇದು ಹೋಳಿದ್ರ ಇದ್ರಾಗ ಎಲ್ಲಾ ರಕ್ತ ತುಂಬ ಕೆಂಪು ಇರ್ತದ್ರಿ.
ಹಾ ರೀ ಹಾ ರೀ
ಕಾಯಿ ಎಳಕೈತಿ ಇದು, ಸ್ವಲ್ಪ ಇನ್ನ ಅಷ್ಟು ಕೆಂಪು ಬರಂಗಿಲ್ಲ, ಸ್ವಲ್ಪ ಮೀಡಿಯಂ ಬರ್ತದ ನೋಡ್ರಿ.
ಹಾ ಹಾ ರೀ. ಹಾ ಹಾ ರೀ. ಹಾ ಹಾ ರೀ.
ಈಗ ಹೋಳಿ ತೋರಿಸ್ತೀನಿ ನಿಮ್ಗೆ. ಸುಮ್ ಬರೇ ಮಂದಿ ಹೇಳಿ ಹೋಗೋದು ಬೇಡ, ಇದ್ರಾಗ ಇದ್ದದ್ದು ನೋಡ್ರಿ.
ಹಾ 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 ರೀ.
ಈಗ
ನೋಡ್ಬೋದು ಇಲ್ಲಿ ಇನ್ನ ಅದು ಕಾಯಿ ಎಳಕೈತಿ.
ಭತ್ತಕ್ಕೆ ಬಂದಿಲ್ಲ, ಇನ್ನ ಎಳಕೈತಿ.
ಹಾ ಹಾ ರೀ.
ಭತ್ತಕ್ಕೆ ಬಂದ್ರೆ ಪೂರಾ ರಕ್ತ ತುಂಬ್ದಂಗ ಇರ್ತದ.
ರಕ್ತ ತುಂಬ್ದಾಗಿರ್ತದೆ.
ಹಾನ್ ರೀ, ಹಿಂಗೈತಿ ನೋಡ್ರಿ ವಿಶೇಷ ಇದ್ರದ್ದು.
ಹಾ ಹಾ.
ಪೂರಾ ಕೆಂಪು ಇರ್ತದ.
ಇದು ಇದು ಎಲ್ಲಿಂದ ತೊಗೊಂಬಂದಿರಿ?
ಇದು ನಾವು ಕೇರಳದಿಂದ ತರ್ಸೀವಿ.
ಕೇರಳದಿಂದ ರೀ.
ಹಾನ್ ರೀ.
ಹ್ಮ್ ಹ್ಮ್. ಅದು ಕಾಯಿ ಬಲ್ತಿದ ಮ್ಯಾಗ ಪೂರಾ ಕೆಂಪಗಾಕೈತ್ರಿ ಅದು.
ಹಾ, ಪೂರಾ ಕೆಂಪು ಆತಾರಿ. ಗಿಡ ದೊಡ್ಡದಾಗ್ಬೇಕು ಇದು, ಇನ್ನ ಸಣ್ಣ ಗಿಡಗಳು, ಅದಕ್ಕಿನ್ನ ಆಗಿಲ್ಲ.
ಹಾ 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 ರೀ. ಬರೋಬ್ರಿ ಬರೋಬ್ರಿ.
ಇದು ಕಾಳು ಮೆಣಸು ರೀ.
ಹಾ, ಕಾಳು ಮೆಣಸು ಸಹ
ಕಾಳು ಮೆಣಸು ಎಲ್ಲಾ ಅಡಿಕೆ ಗಿಡಗಳಿಗೆಲ್ಲ ಇವು ತೆಂಗಿನ ಗಿಡಕ್ಕೆ ಅವೇ ಹಚ್ಚಿವ್ರಿ.
ಇವು ತೆಂಗಿನ ಗಿಡ
ಈಗೆಲ್ಲ ಮೂರ್ ಮೂರ್ ನಾಲ್ಕು ನಾಲ್ಕು ಹಚ್ಚಿ ಇದಕ್ಕೆ ಪೂರಾ ಹೆಬ್ಬಿಸಿ ಬಿಡ್ತೀವಿ. ಈಗ ಸದ್ದ ಎಲ್ಲ ಹೆಬ್ಬಲ್ಕತ್ತಾವ ನೋಡ್ರಿ ಹಂಗ ಬೆಳ್ಳಿ.
ಒಗ್ಗಿ ಆ ಮುಂದಿನ ಬರೋ ದಿನಗಳಲ್ಲಿ ನಾವು ಒಗ್ಗಿಯವ್ರ ತೋಟನ ಒಂದು ಮಲೆನಾಡಿನ ತರ ನೋಡ್ಬೋದು. ಇಲ್ಲಿ ಕಾಳು ಮೆಣಸ, ಯಾಲಕ್ಕಿ, ಅಡಿಕೆ, ಆ, ಈ ತರ ಮಲೆನಾಡ್ದಾಗ ಏನ್ ಬೆಳಿತಾರಲ್ಲ ಆ ತರ ಎಲ್ಲಾ ಬೆಳೆಯನ್ನ ನಾವ್ ಇಲ್ಲಿ ನೋಡ್ಬೋದು. ಇಲ್ಲಿ ನೋಡ್ಬೋದು ಇಲ್ಲಿ ಇಲ್ಲಿ ಕಾಳು ಮೆಣಸು ಹಚ್ಚಿದ್ದಾರೆ ಈ ತೆಂಗಿನ ಗಿಡಕ್ಕೆ ಹಬ್ಲಾಕ.
ಇಲ್ಲಿ ಕಲ್ಕತ್ತಾ ಎಲಿ ಅದಾವ್ರಿ. ಕಲ್ಕತ್ತಾ ಬನಾರಸ ಏನ ಏನತ್ತಾರ ಇವಕ್ಕ
ಈ ಕಲ್ಕತ್ತಾ ಎಲಿ ನಾವು ನೋಡ್ಬೋದು. ನಾವಿಲ್ಲಿ ಕಲ್ಕತ್ತಾ ಎಲಿ ನೋಡ್ಬೇಕಂದ್ರೆ ಕಲ್ಕತ್ತಾಗೆ ಹೋಗ್ಬೇಕಾಗಿಲ್ಲ, ನಮ್ ಒಗ್ಗಿಯವ್ರ ತೋಟಕ್ಕೆ ಬಂದ್ರೆ ಸಾಕು.
ನೋಡ್ರಿ, ಕಲ್ಕತ್ತಾ ಎಲಿ.
ಇಲ್ಲಿ ಕಲ್ಕತ್ತಾ ಎಲಿನೂ ನೋಡ್ಬೋದು ನಾವು.
ಹಾ, ಕಲ್ಕತ್ತಾ ಎಲಿ ಅದಾವ್ರಿ.
ಹ್ಮ್
ಬೆಳ್ಳಿ ಇಳಿಸಿ ಬೆಳ್ಳಿ ಇದು ಮಾಡ್ಲಾಕತ್ತೀವಿ. ನಮ್ ಜವಾರಿ ಅಂಬಾಡಿ ಎಲಿನೂ ಅದಾವ.
ಹ್ಮ್ ಹ್ಮ್.
ಅಂಬಾಡಿ ಎಲಿ ಅತ್ತಾರ, ಜವಾರಿ ಎಲಿ ಅತ್ತಾರ.
ಹಾ ರೀ. ಜವಾರಿ ಜವಾರಿ ಎಲಿ ನಮ್ಮ ಕೂಡಿಗೆ ಬಾಗ್ನ್ಯಾಗ ಏನ್ ಬೆಳಿತಾರಲ್ಲ ಆ ಎಲಿ ಸಹ ಇಲ್ಲಿ ನಾವು ನೋಡ್ಬೋದು.
ಹಾ, ಆಮೇಲ
ನೋಡ್ಬೋದು ಇಲ್ಲಿ ರೈತ ಬಾಂಧವರು, ನಾವು ಕಾಜು ಬಾದಾಮಿ ಗಿಡ ಏನ ಮಸಾಲೆ ಅಂಗಡಿ ಒಳಗೆ ಏನು ಬಾದಾಮಿ ಸಿಗ್ತಾವಲ್ಲ, ಅದ್ರ ತರ ಈ ತರ ಇರ್ತದ ಗಿಡ ಅದು. ಅದು ಸಾಲಿ ಮುಂದ ಅಲ್ಲಿ ಇಲ್ಲಿ ಹಚ್ಚುದು ಆ ಬಾದಾಮಿ ಬಾದಾಮಿ ಅಲ್ಲ ಅದು, ಅದು ಕಾಡು ಬಾದಾಮಿ ಅದು.
ಕಾಡು ಬಾದಾಮಿ ಅದು. ಅದು ಐತಿ ಅಲ್ಲಿ
ಹಾ, ಇಲ್ಲೇನೈತ್ಲ ಇದು ಇದು ನಾವು ಒರಿಜಿನಲ್ ಆಹಾರವಾಗಿ ತಿನ್ನುವುದು ಏನೈತ್ಲ ಬಾದಾಮಿ, ಕಾಜು ಈ ತರ ಹತ್ತಾರಲ್ಲ, ಆ, ಪಿಸ್ತಾ ಆ ತರದ್ ಏನೈತಿಲ್ಲ ಇದು ಬಾದಾಮಿ ಗಿಡ ಇದು.
ಒರಿಜಿನಲ್ ಬಾದಾಮಿ.
ನಾವಿಲ್ಲಿ ನೋಡ್ಬೋದು. ನೋಡ್
ನಮ್ಮಲ್ಲಿ ಆಗಲ್ಲ, ನಮ್ಮಲ್ಲಿ ಆಗಲ್ಲ ಹಿಂಗ.
ನೋಡ್ಬಲ್ಲಿ ನೋಡ್ಬೋದು ರೈತ ಬಾಂಧವ್ರು ಇಲ್ಲಿ ಆ, ಮೋಸಂಬಿ ಗಿಡನು ಇಲ್ಲಿ ನೋಡ್ಬೋದು. ವಗ್ಗಿಯವ್ರ ತೋಟದಲ್ಲಿ ಕಾಯಿ ಆಗಿದಾವ ಈಗ ಮೋಸಂಬಿ.
ಒಂದು ವರ್ಷಿನ ಗಿಡ ರೀ, ಈ ನಮ್ನಿ ಕಾಯಿ ಆಗ್ಯಾವ ನೋಡ್ರಿ.
ಕೇವಲ ಒಂದ್ ವರ್ಷದ ಗಿಡ ಅದಾವ ಇವು. ನಮ್ಮ ವಾತಾವರಣಕ್ಕೂ ಮೋಸಂಬಿ ಆಗ್ತದೆ ಅನ್ನಕ್ ಇದು ನಿದರ್ಶನ ಒಂದು ವಗ್ಗಿಯವ್ರ ತೋಟದೊಳಗ.
ಹಾ,
ಇದು ಯಾವ ಗಿಡ ರೀ? ಗಿಡ ತುಂಬಾ ಹಣ್ಣಾಗ್ಯಾವ ವಿಶೇಷವಾಗಿ.
ಇದು ಅಮೃತ್ ನೋನಿ ಅಂತ ಹೇಳಿ.
ಅಮೃತ್ ನೂನಿ.
ಹಾ, ಅರವತ್ತೆರಡು ಜಡ್ಡಿಗೆ ಬರ್ತಾವ ಹೇಳ್ತಾರೆ.
ಹಾ ಹಾ ರೀ.
ಈಗ ನಾವು ಈ ಸದ ನಮ್ಮ ಇದ್ರ ಪ್ರಕಾರ ನೋಡ್ಕಾಗಿ ಈ ಮೊಳಕಾಲ್ ನೋವ ಅಂದ ಈ ಡೈಜೆಷನ್ ಪ್ರಾಬ್ಲಮ್, ಆಮೇಲೆ ಕೆಮ್ಮ ದಮ್ಮ ಬಹಳ ಔಷಧಿ.
ಹಾ ರೀ. ಹಾ ಹಾ ರೀ. ಹಾ ಹಾ ರೀ. ಹಾ ಹಾ ರೀ.
ಈಗ ನಾವೇ ಇಲ್ಲಿ ಜ್ಯೂಸ್ ಮಾಡಿ ಕುಡಿಲಾಕತ್ತಾರ ಇದ್ರದ್ದು ಬಹಳ ಇದಕ್ಕ ಆರಾಮಾಗ್ಯಾವ.
ಹಾ ಹಾ ರೀ. ಹ್ಮ್ ಹ್ಮ್ ಹ್ಮ್.
ವಿಶೇಷ ಗಿಡ ಇದು.
ಹಾ ಹಾ ರೀ.
ಎಲ್ಲಿ ಇಲ್ಲ, ನಾವೊಂದು ಇದು ಕೇರಳದಿಂದ ತಂದು ಹಚ್ಚಿನ್ರಿ.
ಹಾ ಹಾ ರೀ.
ಒಂದು ಎರಡ್ ಸಾವಿರ ರೂಪಾಯಿ ಕೊಟ್ಟು ತಂದಿವ್ರಿ ಗಿಡ.
ಹಾ ಹಾ ರೀ.
ಹಚ್ಚಿ ಹೋಗಿತ್ತು, ಮತ್ ಹೊಳ್ಳಿ ಸಿಗ್ತದ. ಮತ್ ಈಗ ಚಲೋ ಆಗ್ಯಾವ್ರಿ, ಫುಲ್ ಕಾಯಿ ಆಗ್ಯಾವ ಗಿಡ ತುಂಬಾ.
ಹಾ ಹಾ. ಗಿಡ ತುಂಬಾ ಆಗ್ಯಾವ್ರಿ ಕಾಯಿ.
ಹಾ, ಗಿಡ ತುಂಬಾ ಕಾಯಿ ಆಗ್ಯಾವ ನೋಡಿ.
ಹ್ಮ್ ಹ್ಮ್ ಹ್ಮ್.
ಹಾ,
ಔಷಧಿ ಗಿಡ ಐತೆ ಅಂದಂಗ ಆಯ್ತ್ರಿ ಇದು.
ಔಷಧಿ ಗಿಡ.
ಹಾ ಹಾ ಹಾ. ಸರಿ ಸರಿ, ಯಾಕಾಗಲ್ಲ.